ಚಾಮಿ, ಇದಕ್ಕೆ ನಿಂತಿದ್ದಿ? ಯಾಕ್ ಬರಕಿಲ್ವಾ? ಹೋಗು, ಹೋಗ್ಬಿಟ್ಟು ರೆಡಿ ಆಗ್ಬಿಟ್ಟು ಬರೋಗು. ಅಯ್ಯೋ, ಅದಕ್ಕೆ ನಾ ಬರಕಿಲ್ಲ, ಕರ್ಕ ಹೋಗಿ ಇವಳೆ ಇಬ್ರು ಓಟ್ ಬರಾಗಿ. ಅದೇ ಚಾಮಿ, ಸರಿ ಕಂತ ಹಾಕು ನೀನುವೆ. ಅಲ್ಲ, ಹೋಗದ ಎಲ್ಲ ಕನತ್ಕೆ ಅಂದ್ಬಿಟ್ಟು ಹೊಂಡಿಸ್ಬಿಟ್ಟು ನೀನು ಈಗ ಬರಕಿಲ್ಲ ಅಂತೀಯಲ್ಲ, ನಡಿ. ಅಯ್ಯೋ, ಇಲ್ಲ ಕತ್ ಹೋಗತ್ಕೆ, ಇಲ್ಲಿ ನಿಮ್ಮ ಅಕ್ಕ ಬರಕಿಲ್ಲ, ಸುಮ್ಮನೆ ಯಾಕೆ ಹೋಗಿ? ನಾನು ಬರಕಿಲ್ಲ ಕಣ. ಹ್ಞೂ, ಆಮೇಲೆ ಅವ್ನು ಯಾಕೋ ಕಡೆ ಭಾಳ ಅನುಮಾನ ಬರಂಗ ಆಡ್ತಾವ್ರೆ, ಬರಕಿಲ್ಲ ನನ್ಕತ್ ಹೋಗಿ. ನಾನು ಕಾಯ್ಬೇಡ್ದೆ? ನಿಮ್ಮ ಮಗ ನಾವು ತಗ ಹೋದ್ಮೇಲೆ ಒಂಟು ಗಂಟೆ ಹೋಗ್ಬಿಟ್ರೆ ನಿನ್ನ ಬಾಯಲ್ಲಿ ತಕ ಅವ್ನು ಮಾತಾಡ ವರ್ಷ ಆಗದೆ ಇರ್ತೀಯ ಅಂತ ಅವ್ನು ತಕ ಹೋಯ್ತಿದ್ನ ಅವನು. ಬಾ ಸುಮ್ಮನೆ ಹೋಗಿ ದೇವ್ರ ದರ್ಶನ ಮಾಡ್ಕೊಬರದ ನೆಮ್ಮದಿಯಾಗಿ. ಅದೇ ಕಂಗೆ ನೆಮ್ಮದಿಲ್ದಂಗೆ ಮಾಡ್ಕೊಂಡು ಒಂದು ಹೊತ್ನಲ್ಲೆಲ್ಲ ಎತ್ ಕೂತ್ಕೊಂಡು ಕನ್ವರ್ಸ್ತಿದ್ದಲ್ಲ ಯಾಕ್ರತ್ರೆ ಯಾಕೆ? ಅಯ್ಯೋ, ನಂಗೆ ನೆಮ್ಮದಿ ಅನ್ನೋದೇ ಇಲ್ಲ ಕಣದ್ಕೆ. ನೀವೇನಾರು ಅನ್ಕೊಳ್ಳಿ, ನೆಮ್ಮದಿ ಅನ್ನೋದೇ ಇಲ್ಲ. ಯಾವ ಕನ್ಸಲ್ಲಿ ಮನೆಗೆ ಕಂದ್ರು ಅವಳು ತಕ ಹೋಯ್ತಾರಂಗೆ, ಅವ್ರ ಮನೆಗೆ ಹೋಗಂಗೆ, ಅವ್ರ ಕೊಟ್ಟು ಮಾತಾಡ್ಕೊಂಡು ಕೂತಿರಂಗೆ, ಹಿಂಗೆ ಕನ್ಸು ಬೀಳ್ತದಲ್ಲ ಅದಕ್ಕೆ ನನಗೆ. ಅದಕ್ಕೆ ಹಂಗೆ ಕನ್ಸು ಬೀಳ್ತದ ನನಗೆ. ಅದಕ್ಕೆ ನಾವೇನಾರ ತಗೋದ್ಮೇಲೆ ಇವ್ನು ತಗೊಂಡೋಗ್ಬಿಟ್ರೆ ಏನು ಮಾಡೋದು? ಬರೋಕಿಲ್ಲ ಕಣ, ಹೋಗಿ. ಅದಕ್ಕೆ ನಾನು ಕಾಯ್ಬೇಕು ಇವನ್ನ ಕತೆ. ಎಣ್ಣೆ ಸಂಬಂಧಕ್ಕೆ ನನ್ನ ಮಗಳನ್ನ ಮದುವೆ ಮಾಡ್ಬಿಟ್ಟು ಇದೆ ಒಂದು ಕಾಟ ಆಗೋಯ್ತಲ್ಲ ನನಗೆ. ಅಯ್ಯೋ, ಅದಕ್ಕೆ ಇದಕ್ಕೆ ಹಿಂಗೆ ಅಡೀರಿ ನೀವು? ಸರಿ ಕಂತ ಹಾಕಿ ನೀವು. ನಡೀರಿ, ಓಟ್ ಬರೋದ, ನಾವಿಬ್ಬರೇ ಹೋಗವ ಬಂದ್ರದಕ್ಕೆ ಹೋಗದ. ಈಗ ನಾನು ನೀರು ನೀಡಿ ಉಯ್ಕೊಳಕ್ಕೆ ಹೋಯ್ತಿರ್ತೀನಿ. ಆಗ ಇವಳು ಮಗ ಮಾದೇವಿ ಒಬ್ಳೆ ಕುತ್ಕೊಂಡಾಳ. ನಡೀರಿ ಸುಮ್ಮನೆ ನೀವು. ಅದಕ್ಕನದಕ್ಕೆ ನಾನು ಬಂದ್ಬಿಟ್ರೆ ಇಲ್ಲಿ ನೋಡೋರ ಇರತ್ಕೆ, ಕಾಯೋರ ಇರತ್ಕೆ ಇವ್ರನ್ನ. ಅವ್ವ ಬವ್ವ, ಓಟ್ ಬರೋದೇ ಒಳ್ಳೆ ನಿಂದು ಬರೀ ಇದೇ ಆಗೋಯ್ತು ನಿಂದು. ಬಾ ಕುತ್ಕೊಂಡು, ನಿಂಗೆ ಗೊತ್ತಾಕಿಲ್ಲ. ಓ, ನಾವ್ ಅತ್ತಾಗ ಹೋದ್ಮೇಲೆ ಏನಾರೇ ಎರ್ತಿಗೆ ತಗೊಂಡೋಗ್ಬಿಟ್ರೆ ಏನು ಮಾಡೋದು? ನಾನು ಕಾಯ್ಬೇಡ್ದ ಅವನ್ನ?
ಓ, ಬನ್ನಿ ಈಗ, ಗಾಡಿ ಕಟ್ಟಿವಿ, ಬನ್ನಿ ಈಗ, ಹತ್ ಬನ್ನಿ ಈಗ.
ಅಯ್ಯೋ, ಇಲ್ಲಿ ನೋಡಿ ಇಲ್ಲಿ, ಹೆಂಗಂತ ಇದ್ದಾಳು, ಹೋಗಿಲ್ಲ ಅಂತ ಚಾಮಿ ಹಂಗಂತ ಕುಂತಾಳೆ ಕಣ್ರಿ, ಬರಕಿಲ್ಲ ಅಂತವಳೆ.
ಅದೇ ಕ್ಷಮವ, ಹೋಗ ಓಟ್ ಪುರಗವ. ಏನು ಇಲ್ಲೇನು ಮಾಡ್ತಿದ್ದೆ? ಓಟ್ ಪುರವು ಒಂದೇ ತವಿದ್ದಿ ಬೆಪ್ಪರಕ್ಕಿಲ್ವಾ? ಪಾಪ ನೀನು ಮಗಳನ್ನ ಮದುವೆ ಮಾಡ್ಬಿಟ್ಟು ಜೊತೆಲಿ ಬಂದವಳು, ಎಲ್ಲೂ ಅಂದ್ರೆ ಎಲ್ಲೂ ಕರ್ದಿಲ್ಲ. ಹೋಗು, ಓಟ್ ಪುರಗು.
ನಾನು ಹೋಯ್ಕಿಲ್ಲ, ನನಗೂ ಗೊತ್ತು. ಅಲ್ಲ, ನಾವ್ ಅತ್ತಾಗ ಹೋದಕ್ಷಣ ಇತ್ತಾಗಿ ಎರ್ತಿ ಮನ್ಕೊಂಡೋಗ್ಬಿಟ್ರೆ ಏನು ಮಾಡೋದು?
ಅಯ್ಯೋ ಪಾಪ, ಅವ್ನು ವರ್ಷ ಆಗದೆ ರೋವನ್ ಮೇಲೆ ಆಣೆ ಮಾಡಿಲ್ವಾ? ಎಲ್ಲೋದನು? ರೋವನ್ ಮೇಲೆ ಪ್ರಾಣನೇ ಮಾಡಿಕೊಂಡವನೇ ಅವನು ಹೋದನ? ಓಟ್ ಪುರೋಗಿ ನೀವು ಅದೇನು ನೋಡೋಗಿ.
ಚಾಮಿ ನಡಿ, ನನ್ನ ಮಗನ ಮೇಲೆ ನಂಗೆ ನಂಬಿಕೆ ಅದೇ. ನೀನೇನಾರು ಅನ್ಕೋ, ನನ್ನ ಮಗ ಅಂತವನಲ್ಲ ಕಣವ, ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ ಅಂತ ನನ್ನ ಮಗ ಅವನು. ನಡಿ ನಡಿ, ನೀ ತಲೆಗೆಡ್ಸ್ಕೊಬೇಡ. ಯಾಕೋ ನನ್ಗೆ ಅನುಮಾನ, ಇವಣ್ಣ ಯಾವಾಗಲೂ ನಾವೆಲ್ಲರೂ ಹೋಗ್ಬೇಕಾರೆ ಹಿಂಗಾಡ್ತಿದ್ದ, ಇವತ್ತೇನು ಇಷ್ಟೊಂದು ಖುಷಿ ಖುಷಿನ ಕಳಿಸ್ತಾ ಇದ್ದದು?
ದೇವ್ರ ದರ್ಶನಕ್ಕೆ ಹೋಯ್ತಿದೀಯೇ, ಬೋಯ್ಸ್ಕೊ ಹೋಗ್ಬೇಡ, ಹೋಗು ಸುಮ್ಮನೆ. ಹೆಂಗೋ ದರ್ಶನ ಮಾಡಕ್ಕೆ ಅನ್ಕೊಂಡು ಹೊಂಟಿದೀಯೇ, ಸುಮ್ಮ ಬಾಯಿ ಮುಚ್ಕೊ ಹೋಗು, ನನ್ಗೆ ಉಗಿಸ್ಕೊ ಹೋಗ್ಬೇಡ.
ನೋಡೋದಕ್ಕೆ ನೋಡಿ ಹೆಂಗಂತ ಇದ್ದದು. ಯಾಕಣ್ಣ ಮುಗ್ದಿ ನಂಗೆ ನೀನು? ಓ, ಯಾಕೆ ನಿನ್ನ ಮಗಳಿಗೆ ನಿನ್ನ ಮಗನಿಗೆ ಮದುವೆ ಮಾಡ್ಕೊಟ್ನಲ್ಲ ಎರಡನೇ ಸಂಬಂಧಕ್ಕೆ ನನ್ನ ಮಗಳನ್ನ, ಅದ್ಕ ಚಿಂದಂತ ಇರೋ ಚಿಂದಂತ ಮಗಳನ್ನ ಅದ್ಕಂಗಂದೆ ನೀನು ಮಾತು ಸತ್ರ ಬೈತಿಯಲ್ಲ ಯಾಕೆ? ನೀನೇನು ಸರಿಕಂತ ಹಾಕು, ಚೆನ್ನಾಗಿ ಮಾತಾಡ್ತೀಯ.
ಅಯ್ಯೋ, ನಾನು ಯಾಕವ ಮಾತಾಡನೆ? ನನ್ನ ತಂಗಿ ಅಲ್ವಾ ಅನ್ಕೊಂಡು ಒಂದು ನಾಲ್ಕು ಮಾತು ಅಂತೀನಿ. ಏನು ಜೊತೆಲೇ ಹುಟ್ಬೇಕಾ ಹೇಳು? ಈಗ ನಾನು ಇರ್ತಿ ತಮ್ಮನ ಇರ್ತಿ ಅಂದಮೇಲೆ ನಂಗೆ ತಂಗಿ ಅಂತಾನೆ. ಏನೋ ಸೋಲ್ಗೆ ನನ್ನ ತಮ್ಮನ ಇರ್ತಿ ಅಲ್ಲ, ನನ್ನ ತಂಗಿ ಅಂತ ಅದಕ್ಕೆ ನಾಲ್ಕು ಮಾತಂತೀನಿ, ಅಷ್ಟಕ್ಕೆ ಬೇಜಾರು ಮಾಡ್ಕೊಬಿಟ್ಟಾರ?
ಸರಿ ಆಯಿತು, ನೀನು ಹುಷಾರಾಗಿ ನೋಡ್ಕೋಬೇಕು ಕಣೆ. ಹುಷಾರಾಗಿ ನೋಡ್ಕೊತೀನಿ ಅಂದ್ರೆ ನಾನು ಹೊಂಟ್ತೀನಿ, ಇಲ್ಲಾಂದ್ರೆ ಹೋಗಿಲ್ಲ. ಆಮೇಲೆ ಒಂದು ಅದಕ್ಕೆ ಕರೀರಿ, ಕರೆದ್ಬಿಟ್ಟು ಆಣೆ ಮಾಡಿಸ್ಕೊಳ್ಳಿ, ನಿಮ್ಮ ತಲೆ ಮೇಲೆ ಕೈ ಮಾಡಿಸ್ಕೊಳ್ಳಿ, ನಾನು ಹೋಗಿಲ್ಲ ಅಂದ್ಬಿಟ್ಟು. ಹಂಗೆ ನೆಮ್ಮದಿಯಾಗಿರ್ಬೋದು ನಾನು, ಇಲ್ಲ ನಂಗೆ ನೆಮ್ಮದಿರಕ್ಕಾಗಿಲ್ಲ.
ಅವೆಲ್ಲ ಏನು ಮಾಡಕ್ಕೆ ಹೋಗು, ನಾನು ನಾನು ನೋಡ್ಕೊತೀನಿ ಅಂತ ಅಲ್ವಾ?
ಇಲ್ಲ ಇಲ್ಲ, ನಾನು ಯಾರು ನಂಬಕ್ಕಿಲ್ಲ. ಅದಕ್ಕೆ ಕರೆದ್ಬಿಟ್ಟು ಆಣೆ ಮಾಡಿಸ್ಕೊಳ್ರಿ ಅದಕ್ಕೆ. ಸರಿ ಬಿಡು, ಆಯ್ತು, ಅದಕ್ಕೇನಂತೆ ಮಾಡಿಸ್ಕೊತೀನಿ ಬಿಡು, ಅವ್ನು ಹೋಗ್ಕೂಲಕತ್ತೆ.
ಮಗ ಲ ಮಗ ಲ ಮಗ ಬೈಲಿ.
ಅವ್ವ, ಇನ್ನೂ ಹೊಂಟಿಲ್ವಾ?
ಹೋಯ್ತೀವಿ ಕಣಪ್ಪ. ಲ ಮಗ, ನಾವ್ ಅತ್ತಾಗ ಹೋದ್ಮೇಲೆ ನೀನು ಯಾವುದೇ ಕಾರಣಕ್ಕೂ ಆಮೇಲೆ ಅವಳು ನೋಡೋ ಗಿಡ ಕೊಂಟೋಗ್ಬಿಟ್ಟಿಯ.
ಯಾರನವ?
ನಿನ್ನ ಎರ್ತೀಯ ಕಲ, ಹಿರಿ ಎರ್ತೀಯ.
ಅಲ್ಲ, ನಾನು ಮರ್ತ್ಕೊಂಡು ಕುಂತೀನಿ ಅವಳನ್ನ. ನೀವೇ ನೆನೆಸ್ತೀರಪ್ಪ. ಅತ್ತೆ ಬಂದು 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 ನೆನ್ಸೋದು, ನೀವು ಬಂದು ನೆನ್ಸೋದು. ನನ್ನ ಮದುವೆ ಆಗಿರೋದು ಮಾದೇವಿ ಒಬ್ಳನೇ ಅಂತ ನಾನು ಅನ್ಕೊಂಡಿವಿ, ನೀವೇ ನೆನೆಸ್ತೀರಪ್ಪ.
ಅವೆಲ್ಲ ನಾವು ನಂಬಕಿಲ್ಲ ಕತೆ ಅದಕ್ಕೆ. ಹ್ಞೂ, ನಾನು ಹೇಳ್ದ್ನಲ್ಲ, ಮಾಡ್ಸ್ಕೊಳ್ಳಿ ಅಣೆ, ಮಾಡ್ಸ್ಕೊಳ್ದಕ್ಕೆ ಎಲ್ಲೂ ಹೋಗ್ದಂಗೆ. ಮಗ ಮಾಡ್ಲ ಮುಡ್ಲ ನನ್ನ ತಲೆ ಮೇಲೆ ಕೈಯ.
ಯಾವ ಏನು ನಿಮಗೆ ಮಾಡೋ ಕೆಲಸ? ಒಳ್ಳೆ ಕಾರ್ಯಕ್ಕೆ ಹೋಯ್ತಾ ಇದ್ರಿ, ಇದು ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಇದಕ್ಕೆ ಹೆಂಗೆ ಅಡಿಯ ನೀನು? ಅವ್ರು ಇವ್ರು ಹೇಳ್ಕೆ ಮಾತು ಕಟ್ಕೊಂಡು ಕಟ್ಕೊಂಡು ಹಿಂಗೆ ಆಡ್ತೀಯ ನೀನು, ಸರಿಯಾ ನೀನು? ಹಂಗಾರೆ ಹೊಟ್ಟೆ ಹುಟ್ಟು ಮಗನ ಬಗ್ಗೆ ನಿಂಗೆ ನೆಮ್ಮದಿನ ನಂಬಿಕೆನೇ ಇಲ್ವಾ?
ನಂಬಿಕೆ ಅದೇ ಕಣಪ್ಪ, ಇಲ್ಲ ಅನ್ನ ಮುಡ್ಗು ಕೈಯ ಸಿಕ್ಕಿಲ್ಲ. ನಿಮ್ಮ ಅತ್ತೆ ಯಾಕೋ ಸಮಾಧಾನ ಇಲ್ಲ ಕಲ, ದೇವ್ರಿಗೆ ಬರಕಿಲ್ಲ ಅಂತ ಕೂತಾವಳೆ. ಅದಕ್ಕೆ ನಿಮ್ಮ ಮೇಲೆ ಹಣೆ ಮಾಡಿಸ್ಕೊಳ್ಳಿ ಹೋಗದ ಅಂತ ಅಂದ್ಲು. ಅದಕ್ಕೆ ಕಣ ಮುಡ್ಗು ತಲೆ ಮೇಲೆ ಕೈಯ.
ಸರಿಕಂತ ಹಾಕು, ಒಳ್ಳೆ ಅತ್ತೆ ಕೊಟ್ಟು ಸೇರ್ಕೊಂಡು ಸೇರ್ಕೊಂಡು ನೀನು ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀ ಕಣವ, ಚಂದವಂಗೆ ಅಲ್ಲವ? ಅದೇನು ಬುದ್ಧಿ ಕಲ್ತಿದ್ಯಾ ಕಣೆ. ಸರಿ ಕಣವ, ನಿನ್ನ ಮೇಲೆ ಆಣೆಗೂ ನಾನು ಎಲ್ಲಿಗೂ ಹೋಗಿಲ್ಲ, ಸರಿಯಾ? ನಿನ್ನ ಮೇಲೆ ಆಣೆಗೂ ನಾನು ಎಲ್ಲೂ ಹೋಗಿಲ್ಲ, ಹೋಗು, ನಿಮ್ದೇಗೂ ಓಟ್ ಬರೋಗು.
ಹಾ, ಅದಕ್ಕೆ ನಡ್ರಿ ಈಗ ಹೋಗ್ಬಿಟ್ಟು ಬರೋದ. ಈಗ ಸಮಾಧಾನ ಆಯ್ತವ, ಬಾಯ್ಗ ಹೋಗದ. ನಡ್ರಿ ನಡ್ರಿ ಈಗ ಬೇಗ.
ಹೋಗಿ ಹೋಗೀಗ ಬೇಗ ಬೇಗ ಹೋಗ್ಬಿಟ್ಟು ಅದೇನು ದೇವ್ರ ದರ್ಶನ ನಿಮ್ಮದೇ ಮಾಡಿ. ನೀವೇನು ಯೋಚನೆ ಮಾಡಬೇಡಿ, ನಾನು ನೋಡ್ಕೊತೀನಿ. ಅವ್ನು ಎಲ್ಲೂ ಹೋಗಕ್ಕೆ ಬಿಡೋಕಿಲ್ಲ. ನೀವು ಹೋಗಿ ಧೈರ್ಯವಾಗಿ ದುಡ್ಡು ಬರೋಗಿ. ಆಣೆ ಮಾಡಿದ್ಮೇಲೆ ಅವ್ನು ಎಲ್ಲೂ ಹೋಗಿಲ್ಲ ಕಣ.
ಹ್ಞೂ ಸರಿ ಆಯ್ತು, ಮನೆ ಕಡೆ ಹುಷಾರು ಕಣ್ರಿ. ಹಸಿಗೆ ಮೇವೆಲ್ಲ ಕರೆಕ್ಟಾಗಿ ಕೊಡು. ನಾವು ಇವತ್ತು ಬರೋಕ್ಕಾಕಿಲ್ಲ, ನಾಳೆಗೆ ಬರೋದು.
ಹ್ಞೂ ಸರಿ ಸರಿ, ಹಂಗೆ ಮಾಡು, ಹೋಗು.
ಹ್ಞೂ ಸರಿ ಸರಿ ಆಯ್ತು. ಹ್ಞೂ ಸರಿ ಆಯ್ತು, ಬರ್ತೀವಿ ಕಣಣ್ಣ.
ಕೆಲಸ ಮಾಡು, ಬರೋದೇನು ಬೇಡ. ಚುಂಚುಂಗಿರಿಯಿಂದ ನಿಮ್ಮ ಊರಿಗೆಲ್ಲ ಬಸ್ ಇದ್ರೆ ಹಂಗೆ ಹತ್ಬಿಡು.
ನೋಡ್ದಕ್ಕೆ ನೋಡ್ದ ನಿನ್ ಗಂಡನ್ಗೆ ನಾನು ಇಲ್ಲಿ ಇರೋದು ಇಷ್ಟ ಇಲ್ಲ ಕಣಕ್ಕೆ, ಅದಕ್ಕೆ ಹಿಂಗೆ ಆಡ್ತಿರೋದು. ಅಯ್ಯೋ ಸುಮ್ಮನೆ ಮರ, ಇದೇನು ಹೋಗೋದ್ ನಿನ್ ಗಾಡಿಗೆ, ನೀನು ಸುಮ್ ಕುತ್ಕೋ.
ಸರಿ ಸರಿ ಆಯಿತು, ಓಟ್ ಬರೋಗಿ ಮತ್ತೆ.
ಹೋಗ್ಬಿಟ್ಟು ಬರ್ತೀವಿ, ಮನೆ ಕಡೆ ಹೋಗಿರಿ.
ಲವ್ ಮಗ ಮಗ ಬಲ ಏನಪ್ಪ ಹೋದ್ರು ಕಲ ನಡ್ಲ ಹೋಗಿ ಈಗ ಹೊಂಟೋಲ್ಲ ಈಗ ಹೋಗ. ಬೆಣ್ಣ ನೋಡ್ಕೊಂಡು ಇವತ್ತಿದ್ದೆ ನಾಳೆ ಬರೋಗು. ನಾಳೆ ಎದ್ದೆ ಒತ್ತಲಂತೆ ಬಂದ್ಬಿಡು. ಇಲ್ಲಿ ಬಂತೆ ಇವರು ಸಣ್ಣ ನಾಳೆಗಂತ ಬರೋದು, ಏನಾದರೂ ನಾಳೆ ಸಂಜೆನೇ ಆಯ್ತದೆ ಬರೋದು. ನೀನು ಇವತ್ತು ಅಲ್ಲೇ ಉಳ್ಕೊಂಡು ನಾಳೆ ಎದ್ದಿ ಬಾ. ಏ ಅಪ್ಪ ಬೇಡ ಸುಮ್ಕಿರಪ್ಪ, ಪಾಪ ಅವನ ಮೇಲೆ ಆಣೆ ಮಾಡ್ಬಿಟ್ಟಿನಿ, ನಂಗೆ ನಿಜಕ್ಕೂ ಹೊಟ್ಟೆ ಉರಿತದೆ ಕಣಪ್ಪ. ಅವ್ನಿಗೆ ಏನಾರ ಆಗ್ಬಿಟ್ರೆ ಅಲ್ಲ ಕಣ ದಡ್ಡ ನನ್ನ ಮಗನೇ, ನೀನು ಏನಂತ ಆಣೆ ಮಾಡಿದೆ? ನಾನು ಎಲ್ಲೂ ಹೋಗಿಲ್ಲ ಅಂದೆ, ಎಲ್ಲೂ ಹೋಯ್ಕಿಲ್ಲ ಅಂದೆ, ನಾನು ಎರ್ತಿ ಮೇಲೆ ಹೋಯ್ಕಿಲ್ಲ ಅಂತಂದಿದ್ಯಾ ನೀನು? ಎಲ್ಲೂ ಹೋಗ್ಬೇಡ, ನೀನು ಎರ್ತಿ ಮನೆಗೆ ಹೋಲ. ಹಾಂ ಹಂಗಲ್ಲ ಕಣಪ್ಪ, ವರ್ಷದಿಂದ ಅವಳು ಮಕ ನೋಡಿಲ್ಲ. ಈಗ ಹೆಂಗೆ ಮಾತಾಡ್ತಾನೆ, ಏನಾರು ಅಂದ್ಬಿಟ್ಟಳು ಅಂತ ಭಯ ಕಣಪ್ಪ. ಅಂದ್ರಲ್ಲಿ ಓಲ ಕೋಪ ತಕ್ಕಿಲ್ವಲ್ಲ, ಕಟ್ಕೊಂಡಿರೋ ಗಾಡ ತಿರ್ಗಿ ನೋಡಿಲ್ಲ, ಇಷ್ಟೆಲ್ಲ ವನವಾಸ ಹತ್ತಿದ್ರುವೆ ನೋಡ ಮಗ. ನಾನು ಹೇಳ್ತೀನಿ ಕೇಳು, ನಾನು ಸೊಸೆ ಅಂತ ಹೇಳಲ್ಲ, ನೀನು ಹೋದ್ರೆ ಖುಷಿನೇ ಬರ್ತಾಳೆ ಆಯಿತಾ? ಹೋಗು, ಹೋಗ್ಬಿಟ್ಟು ನಿಮ್ದಾಗಿ ಇವತ್ತಿದ್ದಿ, ರಾತ್ರಿ ಅಲ್ಲೇ ಇರು, ಇದ್ದಿ ನಾಳೆ ಗೆದ್ದು ಬಾ ಆಯಿತಾ? ಹೋಗು ಹೋಗು, ನೀನು ತಲೆಗೆಡ್ಸ್ಕೊಬೇಡ. ಹೋಗ್ಬಿಟ್ಟು ಬರೋಗು ಆರಾಮಾಗಿ. ಕಾಸು ತಗೊಂಡ? ಹ್ಞೂ ಹೇಳ್ದಲ್ಲ ನೀನು ಮಂತಡಿಲಿ ಹಾಸ್ಕಡಿಲ್ಲ ತಕೋ ಅಂತ ತಗೊಂಡಿವ್ನಿ. ಹೋಗು ಹೋಗು, ನೆಮ್ಮದಿಯಾಗಿ ಇದ್ಬಿಟ್ಟು ಬರೋಗಪ್ಪ. ತಲೆಗೆಡ್ಸ್ಕೊಬೇಡ. ಆಮೇಲೆ ಹೋಗಾಗ ಹಂಗೆ ಬರೀ ಕೈ ಅಲ್ಲಾಡ್ಸ್ಕೊ ಹೋಗ್ಬಿಡಕ್ಕಲ್ಲ, ಏನಾರೇ ಬುತ್ ತಗೊಂಡು ಹೋಗಿ ಕೊಟ್ಬಿಟ್ಟು ಬರೋಗಪ್ಪ. ಪಾಪ ಹೆಣ್ಣು ಭಾಳ ವನವಾಸದ ಬಿಟ್ಲು ನೀನು ಕಟ್ಕೊಂಡು. ಖುಷಿ ಧೈರ್ಯವಾಗಿರ್ಲ ಅಂದರೆ ನೀನು ಎದ್ರುಕೊಂಡು ಎದುರ್ಪೋಕಲ್ ನಂಗೆ ಆಡ್ತೀಯಲ್ಲ ನೀನು. ಅವಳ ಆಣೆ ಆಣೆ ಅನ್ನೋದಕ್ಕೂ ನೀನು ಅವಳು ಕೂಟ ಆಡೋದಕ್ಕೂ ನಾನು ಇರ್ತಿ ಯಾಕೆ ಬಿಡೋನಿ ಅಂತ ಅನ್ಬೇಕಲ್ಲ ನೀನು ಧೈರ್ಯವಾಗಿ. ನೀನು ಎದ್ರುಕೊಂಡು ಕುತ್ಕೊಂಡ್ರೆ ಆತದ ಏನೋ ಕಾಣ ಕಣಪ್ಪ. ನನಗೆ ಧೈರ್ಯನೇ ಬರೋಕಿಲ್ಲ ಕಣಪ್ಪ, ನನಗೆ ನಿಜಕ್ಕೂ ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ. ಧೈರ್ಯವಾಗಿರ್ಬೇಕು, ಗಂಡಸಲ್ಲ ನೀನು, ಧೈರ್ಯ ತಗೊಂಡು ಆರಾಮಾಗಿರ್ಲ ನೀನು. ಎತ್ತಕ್ಲ ಅಂಗಡಿಯ ನೀನು ಓಲಾ, ಭಯ ಪಡ್ಬೇಡ. ಸರಿ ಕಣಪ್ಪ ಆಯಿತು, ನಾನು ಹೋಗ್ಬಿಟ್ಟು ಬರ್ತೀನಿ ಮತ್ತೆ. ಹೋಗು ಹೋಗು ಮಗನೇ, ಹೋಗ್ಬಿಟ್ಟು ಬರೋಗು.
ಓಹ್, ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ದೊಡ್ಡ ಬಡ್ಡಿ ಇದೆ ಹೂವು ಆಣೆ ಹಾಕಿಸ್ಕೊತಾಳೆ ಅಂದ್ಕೊಂಡು ಇವನು ಹಿಂಗೆ ಆಡ್ತಾನೆ, ಎದ್ರಕೊಂಡು ಸಾಯ್ತದೆ. ಏನು ಮಾಡಿರಿ? ನಿಜಕ್ಕೂ ನನಗೆ ಪಾಪ ಹೊಟ್ಟೆ ಉರಿತದೆ. ನನ್ನ ಸೊಸೆ ಕಂಡ್ರೆ ನೋಡಿದ್ರೆ ಹೊಟ್ಟೆ ಉರಿತದೆ. ಅವರು ಬಡವರು ಪಾಪ, ನನ್ನ ಮಗಳು ಚೆನ್ನಾಗಿರಲಿ ಅಂದ್ಬಿಟ್ಟು ಸಾಲ ಸೋಲ ಮಾಡಿ ಮದುವೆ ಮಾಡಿದ್ರು. ಏನು ಮಾಡಿರಿ? ಅದ್ರ ಹೊಟ್ಟೆಲಿ ಒಂದು ಕುಡಿ ಹುಟ್ನಿಲ್ಲ. ಅದನ್ನೇ ಒಂದು ನೆವೆ ಅನ್ಕೊಂಡು ನನ್ನ ಹೆಂಡ್ತಿ ತಮ್ಮ ಮಗಳು ತಂದು ಮದುವೆ ಮಾಡ್ಕೊಂಡು ಕೂತಾವಳೆ. ಏನು ಮಾಡಿರಿ ಹೇಳಿ? ಭಾಳ ತೊಂದರೆ ಪಾಪ ಹೆಣ್ಗೆ ಕಟ್ಕೊಬಿಟ್ಟು ಅನ್ಭವಿಸ್ಬಾರ್ದು ವನವಾಸನ ಅನ್ಭವಿಸ್ತಾ ಕುಂತದೆ. ಸರಿ ಕಣ್ರಪ್ಪ, ಬರೋವ್ರ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.